ತಾಡಿಗೋಳ್ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಗೌರವಾನ್ವಿತ ಪಂಚಾಯಿತಿ ಅಧ್ಯಕ್ಷರು ಬಿ ಎನ್ ಗೀತಾ ಮೇಡಂ ಶ್ರೀನಿವಾಸ್ ರವರ ಸಹಭಾಗಿತ್ವದಲ್ಲಿ ಜಿಲ್ಲಾ lead bank Punjab National Bank Kashettapalli ಹಾಗೂ ಮದರ್ ಸಂಸ್ಥೆ ವತಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಸಾಮಾಜಿಕ ಭದ್ರತೆ ಯೋಜನೆಗಳ ಸ್ಯಾಚುರೇಷನ್ ಅಭಿಯಾನ ಕಾರ್ಯಕ್ರಮ ಯಶಸ್ಸು ಹಾಗೂ ಈ ದಿನ ಸಭೆಯಲ್ಲಿ ಕೃಷಿ ಇಲಾಖೆ ವ್ಯವಸ್ಥಾಪಕರು ತೇಜಸ್ ರೆಡ್ಡಿ, ಬ್ಯಾಂಕ್ ಅಧಿಕಾರಿ ಅರವಿಂದ್, ಹೇಮಾ ಮೇಡಂ, ಪಿಎನ್ಎಸ್ ಅಧಿಕಾರಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗೋಪಾಲ್ ರೆಡ್ಡಿ, ಪಂಚಾಯಿತಿ DO Prabhakar ಹಾಗೂ ಪಂಚಾಯಿತಿ ಗ್ರಂಥಾಲಯ ಮೇಲ್ವಿಚಾರಕರು ಸತೀಶ್ ರವರು, ವೆಂಕಟೇಶ್ ಜಿ ಹಣಕಾಸು ಆರ್ಥಿಕ ಸಲಹೆಗಾರರು, ಮದರ್ ಸಂಸ್ಥೆ ಎಫ್ಎನ್ ಎಫ್ಎಲ್ಸಿ ರಾಮಚಂದ್ರ, ನಿವೃತ್ತ ಎಸ್ಬಿಐ ಮ್ಯಾನೇಜರ್, ಗ್ರಾಮದ ವೈದ್ಯಾಧಿಕಾರಿಗಳು ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಸ್ವಸಹಾಯ ಸಂಘದ ಪ್ರತಿನಿಧಿಗಳು, ಎಂಬಿಕೆ ವಿನೋದ ಮೇಡಂ ಹಾಗೂ ಸಿಬ್ಬಂದಿ, ಪಂಚಾಯಿತಿ ಜಲಗಾರರು ಉಪಸ್ಥಿತರಿದ್ದು, ಈ ಸಭೆಯಲ್ಲಿ ವ್ಯವಸ್ಥಾಪಕರು, ಪಿಡಿಒ, ಪಂಚಾಯಿತಿ ಅಧ್ಯಕ್ಷರು, ಆರ್ಥಿಕ ಸಲಹೆಗಾರರು ಬ್ಯಾಂಕಿನ ಸರ್ಕಾರದ ಆದೇಶದಂತೆ ಜನಸಾಮಾನ್ಯರ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಎಲ್ಲ ರೀತಿಯ ಸಲಹೆ ಸೂಚನೆಗಳನ್ನು ತಿಳಿಸಿದ್ರು. ಸಭೆಗೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಅಧ್ಯಕ್ಷರು ಬಿಎನ್ ಗೀತಾ ಮೇಡಂ ಶ್ರೀನಿವಾಸ್ ರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದ್ರು.
ನನ್ನ ಹೆಸರು ತೇಜೇಶ್ ರೆಡ್ಡಿ ಅಂತ, Punjab National Bank agriculture manager. ಇವತ್ತು financial literacy camp state government, central government ವತಿಯಿಂದ ಆಯೋಜನೆ ಮಾಡಿದ್ರು ವೆಂಕಟೇಶ್ ಸರ್ ಅವರು ತಾಡಿಗೋಲ್ ಪಂಚಾಯತಿಯಲ್ಲಿ. ಸುಮಾರು ನೂರು ಜನ ಅಟೆಂಡ್ ಆಗಿದ್ರು. ಅವ್ರಿಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್, ಮುದ್ರಾ ಯೋಜನೆ, ಎಜುಕೇಶನ್ ಲೋನ್ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ವಿ. ಎಲ್ಲರೂ ಅವ್ರವ್ರ ಡೌಟ್ಸ್ ಎಲ್ಲ ಕೇಳ್ಕೊಂಡು ಆ, ಸ್ವಲ್ಪ ನಾಲೆಜ್ ಶೇರ್ ಮಾಡ್ಕೊಂಡಿದ್ರು.
ಮತ್ತು ಊರಿಗೆ.
ಅವ್ರಿಗೆ ಜನ್ಧನ್ ಯೋಜನಾ, ಇನ್ನ ಬೇರೆ ಬೇರೆ ಬ್ಯಾಂಕಿನ ಪ್ರಾಡಕ್ಟ್ಸ್ ಏನೇನಾದ್ರು ಯೂಸ್ ಯೂಸಸ್ ಎಲ್ಲ ಹೇಳಿದ್ವಿ. ಅವರು ಎಂಕರೇಜ್ಮೆಂಟ್ ತಗೊಂಡಿದ್ದಾರೆ. ಅವ್ರಿಗೆ ಯೂಸ್ ಆಗುತ್ತೆ ಅನ್ಕೊಳ್ತಾ ಇದ್ದೀವಿ.
ಸರ್, ತಮ್ಮಲ್ಲಿ ಒಂದು ಮಾತು. ತಾವು ಈ ತಾಡ್ಗೋಳ್ ವ್ಯಾಪ್ತಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ವ್ಯವಸ್ಥಾಪಕರಾಗಿ ಸರ್ಕಾರದ ಒಂದು ಸವಲತ್ತುಗಳಾಗಲಿ, ಬೇರೆ ಒಂದು subsidy S C S T loans ವಿಚಾರ ಆಗಲಿ, ಈ ಜನಸಾಮಾನ್ಯರಿಗೆ ಈ ಭಾಗದ ಯಾವ ರೀತಿ ಸಹಕಾರ ನೀಡ್ತಾ ಇದೆ?
ಹ್ಮ್ ನಾನು ಜಾಯ್ನ್ ಆಗಿ ಮೂರ್ ತಿಂಗಳಾಯ್ತು. ನಮ್ಮ ಹತ್ರ ಸಮ ಒಂದೂವರೆ ತಿಂಗಳ ಮುಂಚೆ ಒಬ್ರು S C S T subsidy loan ಮಾಡ್ಕೋಬೇಕು, ಬೇರೆ ಬೇರೆ ವಿಸಿಟ್ ಮಾಡ್ಕೊಂಡ್ಬಿಟ್ಟು ಜೆನ್ಯೂನ್ ಇದೆ ಅಂತ ಎಲ್ಲ ಚೆಕ್ ಮಾಡ್ಕೊಂಡು ಅವ್ರ ಇಂಟ್ರೆಸ್ಟ್ ಎಲ್ಲ ಗಮನಕ್ಕೆ ತಗೊಂಡು ಅವ್ರಿಗೆ ಎಂಕರೇಜ್ ಮಾಡಿ ನಾವು ಸಿಗ್ನೇಚರ್ಸ್ ಎಲ್ಲ ಮಾಡಿಕೊಟ್ಟಿದ್ವಿ. ಗವರ್ನಮೆಂಟ್ ಕಡೆಯಿಂದಾನೇ ನಾವು ವೇಟಿಂಗ್, ಸಬ್ಸಿಡಿ ಬಂದ್ಬಿಟ್ರೆ ಅವ್ರಿಗೆ ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತ. ಇನ್ನು ಎಜುಕೇಶನ್ ಲೋನ್ಸ್ ಬಹಳ ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೀವಿ. ಅಪ್ ಟು ಸೆವೆನ್ ಲ್ಯಾಕ್ಸ್ ತನಕ ಏನೋ ಸೆಕ್ಯೂರಿಟಿ ಇರ್ಲಾರ್ದ, ಏನ್ ಡಾಕ್ಯುಮೆಂಟ್ಸ್ ಇರ್ಲಾರ್ದ ಮಾಡಿಕೊಡ್ತಾ ಇದೀವಿ. ಅದನ್ನೆಲ್ಲ ಯೂಸ್ ತಗೋಬೇಕು ಜನರು ಅಂತ ಹೇಳ್ಕೊಡ್ತಾರೆ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು, ಈ ಪಂಚಾಯತಿ ವ್ಯಾಪ್ತಿ ಜನಸಾಮಾನ್ಯರು ತಮ್ಮ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಕೌಂಟ್ಸ್ ಇದೆಯಲ್ಲ, ಕೆಲವೊಂದು ಲೋನ್ಸ್ ತಗೊಂಡಿದ್ದಾರೆ, ಒಂದ್ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಅವ್ರು ಕಟ್ಟೋದಕ್ಕೆ ಆಗೋದಿಲ್ಲ.
ಹಾ ಹ್ಮ್ ಎಸ್ ಹ್ಮ್ ಹ್ಮ್ ಹ್ಮ್
ಕನಿಷ್ಠ ಪಕ್ಷ ನೀವು ಇಂಟ್ರೆಸ್ಟ್ ಅಸಲಾದ್ರು ಕಟ್ಟಿದ್ರಿ,
ಸೆಟಲ್ಮೆಂಟ್
ಹ್ಮ್
ಯಾವ ರೀತಿ ಆ ಜನಸಾಮಾನ್ಯದಲ್ಲಿ ಅಸಲಾದ್ರು ಕಟ್ಟಿದ್ರೆ, ಎಷ್ಟು ಜನ ಕಟ್ಟಿದ್ದಾರೆ, ಯಾವ ರೀತಿ ಮನೆ ಮನೆ ತಾವು ಒಂದು ಅಭಿಯಾನ?
ಆ, ಅದು ಆ, ಬಹಳ ಜನ ಎನ್ ಪಿ ಎ ಅವರು ಸ್ವಲ್ಪ ಮಾನ್ಸೂನ್ ಕಾರಣದಿಂದ ಅವರು ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇಂದ ಆಗಿದೆ. ಬಹಳ ಜನ ಸಮ್ ಡೆತ್ಸ್ ಇಂದಾನೂ ಆಗಿದೆ. ಬಹಳಷ್ಟು ಜನಕ್ಕೂ ಅವೇರ್ನೆಸ್ ಕೊಡ್ತಾ ಇದೀವಿ, ಇಂಥ ಸೆಟಲ್ಮೆಂಟ್ ಪ್ರೋಗ್ರಾಮ್ ಎಲ್ಲ ಮಾಡ್ಕೊಳ್ರಿ ಅಂತ. ರೆಸ್ಪಾನ್ಸು ಚೆನ್ನಾಗಿದೆ. ಎಲ್ಲರಿಗೂ ಅವೇರ್ನೆಸ್ is very important. ಎಲ್ಲರಿಗೂ ಅವೇರ್ನೆಸ್ ಕೊಟ್ಬಿಟ್ರೆ ಯಾರು ಹಂಗ ಆರೋಗೆಂಟು ಇಗ್ನೋರೆಂಟ್ ಏನಿಲ್ಲ. ಇಗ್ನೋರೆಂಟ್ ಇದಾರೆ, ಅವ್ರಿಗೆ ತಿಳಿಸ್ಕೊಟ್ರೆ ಆಯ್ತು. ಒನ್ ಟೈಮ್ ಟೂ ಟೈಮ್ ಓದ್ಕೊಳ್ಳೆ ಕಟ್ತಾ ಇದಾರೆ, ಯಾರು ಸತಾಯಿಸ್ತಾ ಇಲ್ಲ, ಇನ್ನು ಇಲ್ಲ. ಎಲ್ಲಾರು ಇನ್ನು ಸೆಲ್ಫ್ ಹೆಲ್ಪ್ ಗ್ರೂಪ್ ಸಂಘಗಳ ಲೋನ್ಸ್ಗೂ ನಾವು ಎಷ್ಟೋ ಅಪ್ರೋಚ್ ಆಗ್ತಾ ಇದೀವಿ, ಎಷ್ಟು ಎಂಕರೇಜ್ಮೆಂಟ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಟ್ವೆಂಟಿ ತರ್ಡ್ ಒಳಗಡೆ ನಾವು ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಒಂದು ಹತ್ತು ಎಸ್ ಎಚ್ ಜಿ ಅಕೌಂಟ್ಸ್, ಒಂದು ನೂರು savings accounts, social security schemes ಎಲ್ಲ ದೊಡ್ಡ ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಅದಕ್ಕೆಲ್ಲರೂ ಸಪೋರ್ಟ್ ಬೇಕು.
Thank you. ನಮ್ಮ ಹೆಸರು ನಾವು ಬ್ಯಾಂಕಲ್ಲಿ ಏನು
ಸರ್ ಸರ್ ನಾನು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಕಡೆಯಿಂದ ಬಂದಿದ್ದೀನಿ. ನನ್ನ ಹೆಸರು ಹೇಮಾವತಿ ಅಂತ. ನಾನು ಸುಮಾರು ನೈನ್ ಒಂಬತ್ತು ವರ್ಷದಿಂದ ವರ್ಕ್ ಮಾಡ್ತಿದ್ದೀನಿ. ಆ, ನಮ್ಮ ಬ್ಯಾಂಕಲ್ಲಿ ಎಲ್ಲ ರೀತಿಯಾದ ಲೋನ್ಸ್ ಸಿಗುತ್ತೆ. ಆ, ಈ ಮತ್ತೆ ಈ ಕೆ ಸಿ ಸಿ ಲೋನ್ಸು, ಮತ್ತೆ ಎಜುಕೇಶನ್ ಲೋನ್ಸು, ಮತ್ತೆ ಈಗ ಹೊರಗಡೆ ಬಡ್ಡಿಗೆ ತಗೊಂಡಿರ್ತಾರಲ್ವಾ, ಅಂತವ್ರಿಗೇನು ಹೆಲ್ಪ್ ಮಾಡೋದಕ್ಕೋಸ್ಕರ ಆ ಥರ ಲೋನೂ ಇದೆ. ಮತ್ತೆ ಎಲ್ಲ ರೀತಿ ಇನ್ಶೂರೆನ್ಸ್ ಸ್ಕೀಮ್ಸೂ ಇದೆ. ಮತ್ತೆ ಯಾವುದೇ ರೀತಿ ಆಕ್ಸಿಡೆಂಟಲ್ ಆಗ್ಲಿ, ಇಲ್ಲ ಆಕಸ್ಮಿಕವಾಗಿ ಏನಾದ್ರು ಇದಾದ್ರೂ ಆ ತರ ಬೆನಿಫಿಟ್ ಸಿಗೋ ಅಕೌಂಟ್ಸ್ ಇದೆ. ಆ ಅಕೌಂಟ್ಸ್ ಅಲ್ಲಿ ಓಪನ್ ಮಾಡ್ಕೊಳ್ಳೋಕೆ ಝೀರೋ ಬ್ಯಾಲೆನ್ಸ್ ಮೇಂಟೈನು, ಮಿನಿಮಮ್ ಬ್ಯಾಲೆನ್ಸ್ ಕೂಡ ಅವಶ್ಯಕತೆ ಇಲ್ಲ. ಬೇಕಾದ್ರೆ ನಾವು ಬಂದು ವಿಸಿಟ್ ಮಾಡಿದ್ರೆ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀವಿ.
ತಮ್ಮಲ್ಲಿ ಒಂದು ಮಾತು, ಬ್ಯಾಂಕಲ್ಲಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಲ್ಲಿ ಇಷ್ಟು ವರ್ಷ ಕೆಲಸ ಮಾಡಿದ್ರೆ ಈ ಭಾಗದ ಜನರು ಫಲಾನುಭವಿಗಳು ಒಂದು ಅಕೌಂಟ್ಸ್ ಹಾಕೋದು, ಲೋನ್ ವಿಚಾರ ಆಗೋದು, ನಿಮ್ಮ ಒಂದು ಅಧಿಕಾರ ಅವಧಿನಲ್ಲಿ ಜನಸಾಮಾನ್ಯರಿಗೆ ಯಾವ ರೀತಿ ಸಹಕಾರ ಇದೆ?
ಆ ಆ, ನಾವು ನಾವು ಬಂದಾಗಿಂದನೂ ನೋಡ್ತಿದೀನಿ, ಕೆಲವೊಂದ್ ಜನ ಲೋನ್ಸ್ ತಗೋತಾರೆ, ಬಟ್ ಅವ್ರಿಗೆ ಅವೇರ್ನೆಸ್ ಇರಲ್ಲ. ಅದನ್ನ ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. ಆಕ್ಚುಲಿ ಅದನ್ನ ಸೆಟಲ್ಮೆಂಟ್ಸ್ ಮಾಡ್ಕೋಕೂಡ್ದು. ನಮ್ಮ ಮಕ್ಕಳಿಗೆ ಎಜುಕೇಶನ್ ಲೋನ್ ಬೇಕು ಅಂದ್ರೆ ಅವ್ರು ಸೆಟಲ್ಮೆಂಟ್ ಮಾಡ್ಕೋಕೂಡ್ದು ವಿತೌಟ್ ಸೆಕ್ಯೂರಿಟಿ. ಮತ್ತೆ ತಂದೆ ತಾಯಿಯ ಒಂದು ನಂಬಿಕೆ ಮೇಲೆ ಬ್ಯಾಂಕ್ ಲೋನ್ ಕೊಡುತ್ತೆ. ಸೊ ಆ ತರ ನೀವು ಸಹಕಾರ ಮಾಡ್ಬೇಕಂತ ಕೇಳ್ತೀನಿ.
ಚೇಂಜ್ ಮಾಡ್ಬಿಡ್ತಾರೆ. ಕೆಲವೊಂದು ಡಮ್ಮಿ ಕಾರ್ಡ್ಸ್ ಅವ್ರ ಹತ್ರ ಇಟ್ಕೊಂಡಿರ್ತಾರೆ. ಈ ತರ ಮೋಸ ಮಾಡೋದು ಸುಮಾರು ಆಗ್ತಾ ಇದೆ ಈಗ. ಆ ತರ ಕಾರ್ಡ್ಸ್ ಕೊಟ್ಬಿಡ್ತಾರೆ. ನೀವು ಅಲ್ಲಿಂದ ಹಣ thanks ಅಣ್ಣ ಸರ್ thanks ಅಂದ್ಬಿಟ್ಟು ಅಲ್ಲಿಂದ ಹೊಟ್ಟೋಗ್ತೀರ ಅನ್ಕೊಳ್ಳಿ. ನೀವು ಆ ಟೈಮಲ್ಲಿ ಏನ್ ನೋಡಕ್ ಹೋಗಲ್ಲ. ನೀವು ಅಲ್ಲಿಂದ ಹೋದಾದ್ಮೇಲೆ ಅವನಿಗೆ ಹಬ್ಬ ಬಂದಂಗೆ ಲೆಕ್ಕ. ಯಾಕೆ ಹೇಳಿ, ನಿಮ್ ಪಿನ್ ನಂಬರ್ ಅವ್ರ ಹತ್ರ ಇದೆ, ಎ ಟಿ ಎಂ ಕಾರ್ಡು ಅವ್ರ ಹತ್ರ ಇದೆ. ಅಲ್ಲಿಂದ ಹೋದಾದ್ಮೇಲೆ ಅದೇ ಎ ಟಿ ಎಂ ಅಲ್ಲಿ ಆಗಿರ್ಬೋದು, ಇಲ್ಲ ಬೇರೆ ಎ ಟಿ ಎಂ ಅಲ್ಲಿ ಆಗಿರ್ಬೋದು, ಒಂದ್ ದಿವಸ ಸ್ವಲ್ಪ ಲಿಮಿಟೇಷನ್ಸ್ ಇರುತ್ತೆ ದುಡ್ಡು. ಒಂದು ಬ್ಯಾಂಕ್ ಅಲ್ಲಿ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಅನ್ಕೊಳ್ಳಿ. ಅಷ್ಟು ದುಡ್ಡು ದುಡ್ಡು ಓ ಟಿ ಪಿ ಹಾಕದೇನೆ ತಗೊಳಕ್ಕೆ ಚಾನ್ಸಸ್ ಇದೆ. ನಿಮ್ಗೆ ಎ ಟಿ ಎಂ ಕಾರ್ಡ್ಸ್, ನೀವು first A T M cards ಕೊಟ್ರೆ ಅನ್ಕೊಳ್ಳಿ, ಆ ತರ ಪಿನ್ ನಂಬರ್ ನೀವು ಹೇಳ್ಬಾರ್ದು. ಜಸ್ಟ್ ಹೋಗ್ಬಿಟ್ಟು ಪಿನ್ ನಂಬರ್ ನೀವೇ ಹಾಕಿ, ಈ ತರ ಒಂದು ಅಡ್ಡ ಇಟ್ಕೊಂಡ್ಬಿಟ್ಟು ಬುಕ್ ಎಲ್ಲ ಪೆನ್ ಕೈ ಅಡ್ಡ ಇಟ್ಕೊಂಡು ನೀವು ಪಿನ್ ನಂಬರ್ ಹಾಕ್ಬೇಕು. ಮತ್ತೆ ನಿಮ್ಗೆ ವಾಪಸ್ ಕೊಡ್ತಾರೆ ನೋಡಿ ಎ ಟಿ ಎಂ ಕಾರ್ಡ್ಸ್. ಆ ಟೈಮ್ ಸ್ವಲ್ಪ ಚೆಕ್ ಮಾಡಿಸ್ಕೋಬೇಕು, ಈಗ ಎ ಟಿ ಎಂ ಕಾರ್ಡ್ ನಂದ ಅಲ್ವಾ ಅಂತ. ಹೆಂಗ್ ಹೆಂಗಪ್ಪ ಅಂದ್ರೆ ಇಲ್ಲಿ ನೋಡಿ, ನಿಮ್ಮ ಎ ಟಿ ಎಂ ಕಾರ್ಡ್ಸ್ ಮೇಲೆ ನಿಮ್ಮ ಹೆಸರು ಇರುತ್ತೆ. ನನ್ನ ಹೆಸರು ವೆಂಕಟೇಶ್ ಅಂತ. ಇಲ್ಲಿ ನೋಡಿ ವೆಂಕಟೇಶ್ ಇದೆ ನೋಡಿ, ಇಲ್ಲಿ ನೋಡಿ ವೆಂಕಟೇಶ್ ಅಂತ ಇದೆ. ಜನಗಳಿಗೆ ಏನಪ್ಪಾ ಅಂದ್ರೆ ಮನುಷ್ಯರಿಗೆ ಫುಲ್ ಫಾಸ್ಟ್ ಹೊಟ್ಟೋಗ್ಬೇಕು, ಮನೆ ಬೇಗ ಹೊಟ್ಟೋಗ್ಬೇಕು, ಇಲ್ಲ ಕೆಲಸ ಕೊಟ್ಟು ಹೊಟ್ಟೋಗ್ಬೇಕು. ಈ ತರ ಸುಮಾರು ಫ್ರಾಡ್ಸ್ ಆಗ್ತಾ ಇದೆ. ಮೊನ್ನೆ ಶ್ರೀನಿವಾಸಪುರ ಎಸ್ ಬಿ I ಹತ್ರ ಬಂದ್ಬಿಟ್ಟು ಎಂಟು ತಿಂಗಳು ಮುಂಚೆ ಕಲ್ಲೂರು ಬರುತ್ತೆ. ಕಲ್ಲೂರು ಅವ್ರ ಹೆಸರು ಬಂದ್ಬಿಟ್ಟು ಚೌಡರೆಡ್ಡಿ ಅಂತ. ಇಂಗ್ಲಿಷ್ ಅಲ್ಲಿ ಸೂಪರ್ ಆಗಿ ಸೈನ್ ಮಾಡ್ತಾರೆ, ಬಟ್ ಅವ್ರಿಗೆ ಮೂವತ್ತಾರು ಸಾವಿರ ರೂಪಾಯಿ ದುಡ್ಡು. ಇಲ್ಲಿ ಯಾರು ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿದಾರೋ ವರ್ಷಕ್ಕೆ ಜಸ್ಟ್ ಇಪ್ಪತ್ತು ರೂಪಾಯಿ ಅಷ್ಟೇ. ಇಲ್ಲಿ ನೋಡಿ, ನೀರು ಬಾಟ್ಲ್ ಬಂದ್ಬಿಟ್ಟು ಇದು ಹತ್ತು ರೂಪಾಯಿ. ಒಂದು ಜಸ್ಟ್ ಕುಡ್ದಾಕ್ತಿವಿ ಅಷ್ಟೇ. ಈಗ ಟೂ ಬಾಟ್ಲ್ ಆಗೋದ್ರೆ ಇಪ್ಪತ್ತು ರೂಪಾಯಿ ಆಗುತ್ತೆ, ಒಂದು ಟೀ ಕುಡಿದ್ರೆ ಇಪ್ಪತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷಕ್ಕೆ ನಮ್ಮ ಅಕೌಂಟ್ ಇಂದ ನಮಗೆ. ಸರ್ ಒಂದು ಕ್ವಶನ್ ಕೇಳ್ತೀನಿ ಸರ್, ಇಲ್ಲಿ ನಿಮ್ಮೂರಲ್ಲಿ ನಿಮ್ಮ ಮನೇಲಿ ಏನಾದ್ರು ಹಸುಗಳಿದೆಯಾ ಏನಾದ್ರು? ಸರ್ ಹಸು ಇಟ್ಕೊಂಡು ಏನಾದ್ರು ಹಸು ಇದೆಯಾ? ಹಸುಗಳಿಗೆಲ್ಲ ಇನ್ಸೂರೆನ್ಸ್ ಮಾಡ್ಸಿದಿರಾ? ಹಸುಗಳಿಗೆಲ್ಲ ಇನ್ಸೂರೆನ್ಸ್ ಮಾಡ್ಸಿದಿರಾ? ಹಸುಗೆ ಏನಕ್ಕೆ ಮಾಡ್ಸೋದು ಇನ್ಸೂರೆನ್ಸ್? ಏನಕ್ಕೆ ನೋಡಿ ಅಲ್ವಾ? ನೋಡಿ, ಹಸು ಮೇಲೆ ನಮ್ಗೆ ಅಷ್ಟು ಕೇರ್ ಇದೆ, ನಮ್ಮ ಮೇಲೆ ನಮ್ಗೆ ಬೇಡವಾ? ನಾವಿದ್ರೆ ಬೇಕಾದ್ರೆ ಆತ ಆತರ ಹಸು ಬೇಕಾದ್ರೆ ನೂರ್ ಬೇಕಾದ್ರೆ ಸಂಪಾದನೆ ಮಾಡ್ಬೋದು. ಹಸು ನಮ್ಗೆ ಏನೋ ಹಾಲು ಕೊಡುತ್ತೆ, ಸ್ವಲ್ಪ ನಮ್ ಸಂಸಾರ ಇದಾಗುತ್ತೆ ಅಂದ್ಬಿಟ್ಟು ಹಸುಗೆ ಒಂದ್ ವರ್ಷಕ್ಕೆ ಮುನ್ನೂರು ರೂಪಾಯಿ ನಾನು ನಾನ್ನೂರು ರೂಪಾಯಿ ನಾವು ಕಟ್ ಮಾಡಿಸ್ಕೊಂಡ್ವಿ ಇಲ್ಲಿ ಡೈರಿ ಕಡೆಯಿಂದ. ಇನ್ ಕೇಸ್ ಏನೋ ಹಸು ತೀರ್ಕೊಂಡಾಗ ಒಂದು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಬರ್ತದೆ ಅನ್ಕೊಳ್ಳಿ. ಆ ತರ ಹಸು ಕೇರ್ ಮಾಡಿದಾಗ ನಮ್ಮ ಪ್ರಾಣಕ್ಕೆ ನಮ್ ಬೆಲೆ ಇಲ್ವಾ? ಒಂದು ವರ್ಷಕ್ಕೆ ಜಸ್ಟ್ ಇಪ್ಪತ್ತು ರೂಪಾಯಿ ನಿಮ್ಮ ಅಕೌಂಟ್ ಕಟ್ ಮಾಡಿಸ್ಕೊಳ್ಳಿ. ಇನ್ ಕೇಸ್ ಏನಾದ್ರು ಆಕಸ್ಮಿಕ ಘಟನೆ ಆದಾಗ ಆ ಕುಟುಂಬ ನಮಗೆ ಎರಡು ಲಕ್ಷ ಬರುತ್ತೆ. ಇನ್ ಕೇಸ್ ಪ್ರಾಣ ತಾಲೂಕಲ್ಲಿ ಬಂದ್ಬಿಟ್ಟು ಟ್ವೆಂಟಿ ಫೈವ್ ಪಂಚಾಯತಿ ಇದೆ, ಇನ್ನು ನಾಲ್ಕು ಪಂಚಾಯತಿ ಮಾತ್ರ ಪೆಂಡಿಂಗ್ ಇದೆ. ಇದ್ರ ಉದ್ದೇಶ ಅಷ್ಟಪ್ಪ ಜನಗಳಿಗೆ ಏನಪ್ಪ ಅಂದ್ರೆ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಇದು ಡಿ ಸಿ ಕಡೆಯಿಂದ ಮತ್ತೆ ಸಿ ಒ ಕಡೆಯಿಂದ ಮತ್ತೆ ಇ ಒ ಕಡೆ ಸರ್ ಕಡೆಯಿಂದ ಮತ್ತೆ ಎಲ್ಲಾ ಬ್ಯಾಂಕಿನ ಮುಖಾಂತರ ಜನಗಳಿಗೆ ಬ್ಯಾಂಕಲ್ಲಿ ಏನ್ ಸ್ಕೀಮ್ ಸಿಗುತ್ತೋ, ಮತ್ತೆ ಬ್ಯಾಂಕಲ್ಲಿ ಈ P M S B Y ಅಂತಾರೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಮತ್ತೆ P M J D Y, ಮತ್ತೆ ಎ ಪಿ ವೈ, ಮತ್ತೆ ಕೆ ವೈ ಸಿ ಮಾಡಿಸ್ಬೇಕಂತ ಪ್ರತಿಯೊಬ್ಬರು ಮಾಡಿಸ್ಬೇಕು ಕಂಪಲ್ಸರಿ ಅಂದ್ಬಿಟ್ಟು ಈ ಸ್ಕೀಮ್ಸು ನಮ್ಮ ಡಿ ಸಿ ಮುಖಾಂತರ ಮತ್ತೆ ಸಿ ಒ ಮುಖಾಂತರ ಕಾರ್ಯಕ್ರಮ ಆ, ಆ, ಆಗಿದೆ. ಇದಕ್ಕೆ ಮೊದಲನೇದಾಗಿ ನಾವೀಗ ಗ್ರಾಮ ಪಂಚಾಯತಿಯಲ್ಲಿ ಒಂದು ಈ ಕಾರ್ಯಕ್ರಮ ಶುರು ಮಾಡಬೇಕಾದ್ರೆ ಅದಕ್ಕಿಂತ ಮುಂಚೆ ಆ ಒಂದು ಪ್ರಾರ್ಥನೆಯ ಮುಖಾಂತರ.
ಆ, ಇದು ಆಕ್ಚುಲಿ ಎಲ್ಲ ಆ, ಯಾರ್ಯಾರಿಗೆ ಪ್ರೈವೇಟ್ ಇನ್ಶೂರೆನ್ಸ್ ಇದೆ ಇದರಲ್ಲಿ? ಪ್ರೈವೇಟ್ ಇನ್ಶೂರೆನ್ಸ್ ಅಂದ್ರೆ ಗೊತ್ತಾ ನಿಮಗೆ ಯಾರಿಗಾದ್ರೂ? ತೆಲುಗು ಬೇಕಾದ್ರೂ ಮಾತಾಡ್ತೀನಿ, ಕನ್ನಡ ಬೇಕಾದ್ರೂ. అందరికి ఉన్నాయి కదా ఇన్సూరెన్స్లు? ప్రైవేట్ ఇన్సూరెన్స్లు ఉన్నాయా ఎవరికన్నా? ఎవరికున్నాయి? ఓకే, ఇంతే ఉంది ಇದೆ. Private insurance actually normally coat ಒಂದ್ ಒಂದ್ ಕೋಟಿ ರೂಪಾಯಿದ್ ಮಾಡಿಸ್ಬೇಕಂತಂದ್ರೆ per month ten to fifteen thousand ಖರ್ಚಾಗುತ್ತೆ. ಈಗ ಫಿಲಿಂ ಆಕ್ಟರ್ಸ್ ಮೊನ್ನೆ ಶ್ರೀದೇವಿ ಅವ್ರು ತೀರ್ಕೊಂಡ್ರೆ some fifty crores one fifty crores insurance ಬಂತು. ಮೀನ್ಸ್ ಎಲ್ಲಾರು ಮೀನ್ಸ್ ಗೊತ್ತಿರೋರು ಅವ್ರವ್ರ ಇನ್ಶೂರೆನ್ಸ್ ಯಾವ್ದೋ ಒಂದ್ ತರದ್ ಮಾಡಿಸ್ಕೊಂತಾರೆ. ಸೊ ಗವರ್ನಮೆಂಟ್ ಏನು ಉದ್ದೇಶ ಏನಂತಂದ್ರೆ ಅಂಡರ್ ಪ್ರಿವಿಲೇಜ್ಡ್ ವುಮೆನ್, ಹಳ್ಳಿ ಊರಲ್ಲಿರೋರು, ಮಿಡಿ ಎರಡ್ ಸಾವಿರ ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಇರುತ್ತೆ. ಸೊ ವಿಲೇಜ್ ಅವ್ರಿಗೆ, ಅಂಡರ್ ಪ್ರಿವಿಲೇಜ್ಡ್ ಫಾರ್ಮರ್ಸ್ ಇವ್ರಿಗೆಲ್ಲ ಅನುಕೂಲ ಆಗ್ಬೇಕಂತ ಹೇಳಿ ಜನ್ಧನ್ ಯೋಜನಾ ಅಕೌಂಟ್ಸ್ ಅಂತ ಓಪನ್ ಮಾಡಿದ್ದಾರೆ. ಏನು ನೀವು ಏನು ಒಂದ್ ರೂಪಾಯಿ ಕಟ್ಟೋ ಅವಶ್ಯಕತೆ ಇಲ್ಲ. ನಿಮ್ಗೆ ಎ ಟಿ ಎಂ ಕಾರ್ಡ್ ಕೊಡ್ತಾರೆ, ಚೆಕ್ ಬುಕ್ ಕೊಡ್ತಾರೆ, ಪಾಸ್ಬುಕ್ ಕೊಡ್ತಾರೆ, ಇವೆಲ್ಲ. ಪ್ಲಸ್ ಇದು ಬೇಸಿಕ್ ಸೇವಿಂಗ್ಸ್ ಅಕೌಂಟ್. ಎರಡನೇದು ಇನ್ಶೂರೆನ್ಸ್ ಅಂದ್ರೆ ಇನ್ಶೂರೆನ್ಸ್ ಅಲ್ಲಿ ಎರಡು ತರ ಬರುತ್ತೆ. ಒಂದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್, ಇನ್ನೊಂದು ಮೆಡಿಕಲ್ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ ಅಂತಾರೆ. ಈಗ ಟೆನ್ ಫಿಫ್ಟೀನ್ ತೌಸಂಡ್ ಕಟ್ಟೋಕ್ ಆಗುತ್ತಾ ಪರ್ ಮಂತ್ ನಿಮ್ಗೆ ಇನ್ಶೂರೆನ್ಸ್? ಇಲ್ಲಲ್ಲ, ಇದ್ದವ್ರು ಮಾಡ್ಕೋಬಹುದು. ಎಲ್ ಐ ಸಿ ಮಾಡ್ಕೊಂತಾರೆ, ಬೇರೆ ಚೋಳ ಇನ್ಶೂರೆನ್ಸ್ ಅಂತ ಮಾಡ್ಕೊಂತಾರೆ. ಬಟ್ ನಮ್ಮಲ್ಲಿ ಏನಂತಂದ್ರೆ ಗವರ್ನಮೆಂಟ್ ಸ್ಕೀಮ್ಸ್ ಮೇನ್ ಎರಡು ಸ್ಕೀಮ್ ತಂದಿದೆ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ನಾನು ಸ್ಪೆಷಲ್ ಆಗಿ ಹೇಳೋದು ಅವಶ್ಯಕತೆ ಇಲ್ಲ. P M S B Y ಅಂತ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಅ- ಮಾಡಿಸ್ಕೊಂಡಿದ್ದೀರಿ. ಅದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್. ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂದ್ರೆ ಓನ್ಲಿ ವೆಹಿಕಲ್ ಆಕ್ಸಿಡೆಂಟ್ಸ್.
ಇದನ್ನ ಈ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಮಾಡಬೇಕು. ಎಲ್ಲ ಅಕ್ಕಪಕ್ಕದ ಮನೆ, ಬಂಧು ಬಳಗ, ನೆಂಟರು, ಗ್ರಾಮಸ್ಥರು ಎಲ್ರಿಗೂ. ಇವಾಗ ಬರೀ ನಾವು ಅಲ್ಪ ಜನ ಮಾತ್ರ ಸೇರಿದ್ದೀವಿ. ಇಷ್ಟು ಜನ ಸೇರಿ ಇನ್ನಿಷ್ಟು ಜನರಿಗೆ ಪ್ರತಿಯೊಬ್ಬರು ಒಂದೊಂದು ಊರನ್ನು ಕವರ್ ಮಾಡಿದ್ರೆ ನೂರಕ್ಕೆ ನೂರು ಪರ್ಸೆಂಟು ಈ ಯೋಜನೆಯನ್ನ ಪ್ರಯೋಜನವನ್ನು ಪಡೆಯಬಹುದಾಗಿದೆ. ನಾವು ಸುಮ್ಮನೆ ಇಲ್ಲಿ ಕೇಳ್ಕೊಂಡೋಗಿ ನಮ್ಮ ಪಾಡಿಗೆ ನಾವು ಇದು ಬಿಟ್ಟರೆ ಇದು ಯಾವುದೇ ರೀತಿಯ ಸಾರ್ಥಕ ಆಗೋದಿಲ್ಲ. ಎಲ್ರಿಗೂ ಅನುಕೂಲ ಆಗಬೇಕು. ನಮ್ಮ ಊರುಗಳಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳು, ಗಂಡಸರು ಎಲ್ರಿಗೂ ಇದು ಯೋಜನೆ ಅನ್ವಯಿಸುತ್ತೆ. ಅಲ್ಪ ಮೊತ್ತ ವರ್ಷಕ್ಕೆ ಹದಿನೆಂಟರಿಂದ ಮೇಲ್ಪಟ್ಟು ಐವತ್ತು ವರ್ಷ ವಯಸ್ಸಿರೋರು ನಾನ್ನೂರ ಐವತ್ತಾರು ರೂಪಾಯಿ ಕಟ್ಟಬೇಕು. ಐವತ್ತು ವರ್ಷ ಮೇಲ್ಪಟ್ಟಿರೋರು ಬರೀ ಇಪ್ಪತ್ತು ರೂಪಾಯಿ. ಇಪ್ಪತ್ತು ರೂಪಾಯಿ ಅಂದರೆ ಅದೇನು ಮಹಾ ದೊಡ್ಡ ಮೊತ್ತ ಏನಲ್ಲ. ಇದನ್ನು ಎಲ್ರಿಗೂ ಮನೆಯಲ್ಲಿ ನಾಲ್ಕು ಜನ ಇದ್ದರೆ ನಾಲ್ಕು ಜನರು ಮಾಡಿಸ್ಬೋದು. ಪಕ್ಕದ ಮನೆಯವ್ರಿಗೂ ಇದ್ರ ಬಗ್ಗೆ ಅರಿವಿರಲ್ಲ, ತಿಳಿಸ್. ಮನೆ ಕೇಂದ್ರ ಸರ್ಕಾರದವರು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ಅಂತೇಳಿ ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸಿನ ಎಲ್ಲ ವ್ಯಕ್ತಿಗಳು ನಾನ್ನೂರ ಮೂವತ್ತಾರು ರೂಪಾಯಿ ವಾರ್ಷಿಕವಾಗಿ ನಮ್ಮ ಖಾತೆಯಲ್ಲಿ ಹಣ ಇದ್ದರೆ ಸಾಕು, ಅದು ಪ್ರೀಮಿಯಂ ಆಟೋಮೆಟಿಕ್ ಆಗಿ ರಿನ್ಯೂವಲ್ ಆಗ್ತಾ ಹೋಗುತ್ತೆ. ನಾವು ಫಸ್ಟ್ ಎನ್ರೋಲ್ ಮಾಡ್ಕೋಬೇಕು ಅದಕ್ಕೆ. ಅದಕ್ಕೋಸ್ಕರನೇ ಈ ಒಂದು ಕ್ಯಾಂಪ್ ಮಾಡಿ ನಡೀತಾ ಇರೋದು. ಆಮೇಲೆ ಪ್ರಧಾನಮಂತ್ರಿ ಸುರಕ್ಷಾ ವಿ- ವಿಮಾ ಯೋಜನೆ ಅಂತೇಳಿ ಅದು ಐವತ್ತು ಐವತ್ತು ವರ್ಷ ಮೇಲ್ಪಟ್ಟವರಿಗೆ, ಎಪ್ಪತ್ತು ವರ್ಷದ ಒಳಗಿರೋರಿಗೆ ಅವ್ರಿಗೆ ಬರೀ ಇಪ್ಪತ್ತು ರೂಪಾಯಿ ಮಾತ್ರ. ಅವ್ರು ಮಾಡಿಕೊಂಡ್ರೆ ಅವ್ರಿಗೆ ಆಕಸ್ಮಿಕವಾಗಿ ಯಾವುದೇ ಅಪಘಾತ ಆದಲ್ಲಿ, ಆ ಆಕಸ್ಮಿಕ ಸಾವುಗಳು ಸಂಭವಿಸಿದಲ್ಲಿ ಎರಡು ಲಕ್ಷ ರೂಪಾಯಿ ಅವರ ಕುಟುಂಬದ ಅವಲಂಬಿತರಿಗೆ ನಾಮಿನಿ ಯಾರನ್ನು ಕೊಟ್ಟಿರ್ತಾರೋ.
ಈಗ ನೀವು ಟೊಮೆಟೊ ಹಾಕ್ತೀರಿ, ಒಂದೂವರೆ ಲಕ್ಷ ಬರುತ್ತೆ ಒಂದು ಎಕರೆಗೆ.
ನೀವು ಮ್ಯಾಂಗೋ ಕ್ರಾಪ್ ಹಾಕ್ತೀರಿ, ಫಿಫ್ಟಿ ತೌಸಂಡ್ ಬರುತ್ತೆ. ಇನ್ನ ರೈತರಿಗೆ ಏನಂತಂದ್ರೆ ಈಗ ಪಾಲಿ ಹೌಸು ಇವೆಲ್ಲ ಟ್ರ್ಯಾಕ್ಟರ್ಸ್ ಇವೆಲ್ಲ ಇರ್ತಾವ. Poly house twenty lakhs subsidy ಇರುತ್ತೆ ಒಂದ್ ಎಕರೆಗೆ. ಅದು ನೀವು ಮಾಡ್ಕೋಬೇಕು, ಅದು ನಾವು ಸಪೋರ್ಟ್ ಮಾಡ್ತೀವಿ. ಇನ್ನು ಬೇರೆ ಬೇರೆ ಸ್ಕೀಮ್ಸ್ ಇದೆ. ಇದು ಫಿನಾನ್ಷಿಯಲ್ ಲಿಟ್ರಸಿ ಸ್ಕೀಮ್ ಅಂದ್ರೆ ಓನ್ಲಿ ನಿಮಗೆ ಇನ್ಶೂರೆನ್ಸ್ ಬಗ್ಗೆ ಹೇಳೋದಲ್ಲ. ನಿಮಗ್ ಈಗ ಮನಿ ಲೆಂಡರ್ಸ್ ಹೊರಗಡೆ ಮೂರು ರೂಪಾಯಿ ಬಡ್ಡಿ, ಎರಡು ರೂಪಾಯಿ ಬಡ್ಡಿ ಅಲ್ಲಿ ಸಿಗಾಕೊಂತೀರ ಅಂತೇಳಿ ಆಕ್ಚುಲಿ ಹಳ್ಳಿ ಊರಲ್ಲಿ ಬ್ರಾಂಚಸ್ ಇಟ್ಟಿರೋದು. ಇಲ್ಲಾಂತಂದ್ರೆ ಸಿಟಿಯಲ್ಲೇ ಇರ್ತಿದ್ವಲ್ಲ. ನಿಮಗೆ ಯಾವ್ದು ಡೌಟ್ ಇದ್ರು, ಏನ್ ಪ್ರಾಬ್ಲಮ್ ಇದ್ರು ನಮ್ಮ ಹತ್ರ ಬ್ಯಾಂಕ್ ಅಲ್ಲಿ ಬರ್ರಿ. ನಾವೊಂದು ಇಪ್ಪತ್ತ್ ಮೂರ್ ತಾರೀಕು ಒಳಗಡೆ ಒಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇದ್ವಿ ನಮ್ಮ ಬ್ಯಾಂಕ್ ಅಲ್ಲಿ. ಇದೇ ತರ ದೊಡ್ಡ ಪ್ರಮಾಣದಾಗ ಮಾಡ್ತಾ ಇದ್ದೀವಿ. ಅದಕ್ಕೂ ಬರ್ಬೇಕು, ನಾವು ಇನ್ವೈಟ್ ಮಾಡ್ತೀವಿ. ನಿಮ್ ವಿನೋದಮ್ಮ ಮೇಡಮ್ ಇದ್ದಾರೆ ಅಂತವ್ರಿಗೆ ಹೇಳ್ತೀವಿ.
ಮತ್ತೆ ನಮ್ಮ ವೆಹಿಕಲ್ ಇನ್ಶೂರೆನ್ಸ್ ಆಗಲಿ ಯಾವುದಕ್ಕೂ ರಿಟರ್ನ್ ಇರಲ್ಲ. ತೊಂದರೆ ಆದಾಗ ಮಾತ್ರ ನಾವು ಕ್ಲೈಮ್ ಮಾಡ್ಬೋದು. ಎರಡನೇದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಇದು ಹನ್ನೆರಡು ವರ್ಷದಿಂದ ಐವತ್ತು ವರ್ಷದ ಒಳಗಡೆ ಸಹಜವಾಗಿ ಹೆಚ್ಚು ಕಡಿಮೆ ಆದಲ್ಲಿ, ಸಹಜವಾಗಿ ಅಂದ್ರೆ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಈ ಇದರಲ್ಲಿ ಏನಾದರೂ ತೊಂದರೆಗೀಡಾದ್ರೆ ಆ ಕುಟುಂಬದ ನಾಮಿನಿಗೆ ಬ್ಯಾಂಕ್ ಕಡೆಯಿಂದ ಎರಡು ಲಕ್ಷ ಆ, ಪರಿಹಾರ ಅನ್ನೋದಿರುತ್ತೆ. ಅಲ್ಲೇ ನಾನೂರು ರೂಪಾಯಿ ಖರ್ಚು ಮಾಡೋದು ಇರುತ್ತೆ. ನಮ್ಮ ಸೇಫ್ಟಿ ಅಂದ್ರೆ ಫ್ಯಾಮಿಲಿ ಸೇಫ್ಟಿಗೋಸ್ಕರ ಇದೊಂದು ನಾನೂರ ಮೂವತ್ತಾರು ರೂಪಾಯಿ ಕಡಿಮೆ ಅಮೌಂಟ್ ಆಗಿರೋದು. ದಯವಿಟ್ಟು ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ತುಂಬಾ ಜನ ಮಾಡಿಸ್ಕೊಂಡಿಲ್ಲ, ಮೀಟಿಂಗ್ ಬರ್ತಿದ್ದಾರೆ. ಆದರೂ ಆ ನಾವೇನು ಮೀಟಿಂಗ್ ಈಗ ಉದ್ದೇಶ ಇಟ್ಕೊಂಡಿದ್ದೀವಿ, ಅದು ಸಕ್ಸಸ್ ಆಟೋ ರಿನ್ಯೂ ಆಗುತ್ತೆ. ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಲ್ಲಿ ಬರೀ ವೆಹಿಕಲ್ ಒಂದೇ ಇಲ್ಲ ಅಂತ ಹೇಳಿದ್ದಾರೆ. ಹೊಲ, ಗದ್ದೆ, ತೋಟದಲ್ಲಿ ಆಗ್ಬೋದು, ಮನೆ ಕೆಲಸ ಮಾಡ್ಕೊಂಡು ಮಾಡ್ಬೋದು, ಕರ್ಕೊಂಡು ಹೋಗ್ತಿರೋದು, ಅಥವಾ ಮರ ಹತ್ತೋ ಕೆಲಸ ಮಾಡೋದು, ಮಾಡೋದು, ಎಲ್ಲೇ ತೊಂದರೆ ಆಗೋದು ಇದೆಲ್ಲ ಆಕ್ಸಿಡೆಂಟ್ ಬರುತ್ತೆ. ಯಾವ ಆಕ್ಸಿಡೆಂಟ್ ಯಾರಿಗೂ ತೊಂದರೆ ಆಗುತ್ತೆ. ಇದು ಸ್ಕೀಮಲ್ಲಿ ಇರುವಂತ ಬೆನಿಫಿಟ್ಸ್. ಅಂದ್ರೆ ಯಾವ ಯಾವ ರೀತಿಯಲ್ಲಿ ತೊಂದರೆ ತೊಂದರೆ ಆದ್ರೆ ಅದು ಆಕ್ಸಿಡೆಂಟ್ ಇನ್ಶೂರೆನ್ಸ್. ಇದು ಐವತ್ತು ವರ್ಷದ ಒಳಗಡೆ ಇರೋರು.
ಮೀಟಿಂಗ್ ಮೀಟಿಂಗ್ ಸಿಕ್ಕಿಲ್ಲ ನಮ್ಗೆ ಮಧ್ಯಾಹ್ನ.
ಹಾಗಾಗಿ ಮಾಹಿತಿ ಸರಿಯಾಗಿ ಕೊಟ್ಟು ಪ್ರತಿಯೊಬ್ಬರು ಯಾರು ಅರ್ಹರಿದ್ದಾರೆ ಅವ್ರನ್ನ ಈ ಒಂದು ಸ್ಕೀಮ್ನಲ್ಲಿ ಭಾಗಿಯಾಗಿ ಮಾಡಿ. ಅಂದ್ರೆ ಇನ್ಶೂರೆನ್ಸ್ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ. ಇದು ಕೇಂದ್ರ ಸರ್ಕಾರದ ಯೋಜನೆಗಳಾಗಿರುತ್ತೆ. ಇದರಲ್ಲಿ ಮುಖ್ಯವಾಗಿ ಇನ್ಶೂರೆನ್ಸ್ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಈಗ ಸರ್ ಕೇಂದ್ರ ಸರ್ಕಾರದ ಇವತ್ತಿನ ಕ್ಯಾಂಪಲ್ಲಿ ಮುಖ್ಯವಾಗಿ ಅಂದರೆ ಇನ್ಶೂರೆನ್ಸ್. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು ಪರ್ಸೆಂಟ್ ಮಾತ್ರ ಇನ್ಶೂರೆನ್ಸ್ ಎನ್ರೋಲ್ ಮಾಡ್ಕೊಂಡಿರೋದು.
ನೀವೇ ಮಾತಾಡ್ತಾರೆ.
ಎಲಿಜಿಬಿಲಿಟಿ ಇರೋರು ನೂರಕ್ಕೆ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು ಜನ ಮಾತ್ರ ಮಾಡ್ಕೊಂಡಿರೋದು. ಈ ಡೇಟಾ ಎಲ್ಲ ನಮ್ಮ ಜಿಲ್ಲಾ ಪಂಚಾಯತ್. ಇದೇ ರೀತಿ ನಮ್ಮ ರಾಜ್ಯ ಸರ್ಕಾರದಲ್ಲೂ ಡೇಟಾ ಅವರು ಸಿಗುತ್ತೆ. ಈ ಮೀಟಿಂಗ್ ನಡೆಯುವ
ಇಮಿಡಿಯೇಟ್ ನಂಗೆ ಫೋನ್ ಮಾಡಿದ್ರು, ಸರ್ ಫಸ್ಟ್ ಕಾರ್ಡ್ ಲಾಕ್ ಮಾಡಿ ಸರ್ ಅಂತ ಹೇಳಿ. ಈ ತರ ಸುಮಾರು ಆಗ್ತಿರತ್ತೆ, ದಯವಿಟ್ಟು ಸ್ವಲ್ಪ ಅದು ನೋಡ್ಕೊಳ್ಳಿ. ಹೊಸರು ಕೊಡಕ್ಕಿಂತ ಮುಂಚೆ ನೀವು ಆಲೋಚನೆ ಮಾಡಿ, ಆ ವ್ಯಕ್ತಿ ಕರೆಕ್ಟ್ ಇದನ್ನ ಇಲ್ವಾ ಅಂತ. ಇಲ್ಲ ಕೊಟ್ಬಿಟ್ರೆ ಅನ್ಕೊಳ್ಳಿ, ಪಿನ್ ನಂಬರ್ ನೀವು ನೀವು ಹಾಕಿ ಅಲ್ವಾ, ಜಸ್ಟ್ ನೋಡಿ ಒಂದೊಂದು ಸೆಕೆಂಡ್ಸ್ ಇದರಲ್ಲಿ ಇದಾಗುತ್ತೆ. ಅದಾಯ್ತು. ನೆಕ್ಸ್ಟ್ ನಿಮ್ಗೆ ಎ ಟಿ ಎಂ ಕಾರ್ಡ್ಸ್ ಕೊಟ್ಟಿದ್ದಾರೆ ಬ್ಯಾಂಕ್ ಕಡೆಯಿಂದ, ಅದು ಯಾವುದೇ ಬ್ಯಾಂಕ್ ಆಗಿರ್ಬೋದು. ಕೆಲವ್ರು ಏನಪ್ಪಾ ಅಂದ್ರೆ ಎ ಟಿ ಎಂ ಕಾರ್ಡ್ನ ಎ ಟಿ ಎಂ ಮಿಷನ್ ಯೂಸ್ ಮಾಡಲ್ಲ. ಅವ್ರು ಓನ್ಲಿ ಸರ್ ಫೋನ್ ಪೇ ಇದೆ, ಗೂಗಲ್ ಪೇ ಇದೆ, ಪೇಟಿಎಂ ಇದೆ ಅಂತಾನೆ. ಅದು ಒಳ್ಳೆ ಯೂಸ್ ಮಾಡ್ಕೊಳ್ಳಿ. ಬಟ್ ನಿಮ್ಮ ಎ ಟಿ ಎಂ ಕಾರ್ಡ್ಸ್ ನ ಅಟ್ಲೀಸ್ಟ್ ಒಂದ್ ತಿಂಗಳಿಗೋ ಒಂದೂವರೆ ತಿಂಗಳಿಗೋ ಎ ಟಿ ಎಂ ಮಿಷನ್ ಅಲ್ಲಿ ಯೂಸ್ ಮಾಡ್ತಾ ಇರಬೇಕು, ಟ್ರಾನ್ಸಾಕ್ಷನ್ ಆಗ್ತಾ ಇರಬೇಕು. ಇಲ್ಲಾಂದ್ರೆ ನಿಮ್ ಕಾರ್ಡ್ನ ಬ್ಯಾಂಕ್ ಅವರು ಲಾಕ್ ಮಾಡಾಕ್ತಾರೆ, ನಿಮ್ ಕಾರ್ಡ್ ಬ್ಯಾಂಕ್ ಅವರು ಲಾಕ್ ಮಾಡಾಕ್ತಾರೆ. ಕಟ್ ಕಟ್ ಮಾಡಿ ಕಟ್ ಮಾಡಿ ಬ್ಯಾಂಕ್ ಅವ್ರು ನಿಮ್ಗೆ ಕಾರ್ಡ್ ಲಾಕ್ ಮಾಡ್ಬಿಡ್ತಾರೆ. ಇಲ್ಲಿ ನೋಡಿ,
ಓಪನ್ ಮಾಡ್ಸಕ್ಕೂ ಸ್ವಲ್ಪ ಜನ ಕಷ್ಟ ಆಗುತ್ತೆ. ಒಂದು ಹತ್ತು ಜನರ ಮೇಲೆ ಏನಾದ್ರೂ ಇದ್ರೆ ನಾವೇ ಬ್ಯಾಂಕಿನವರೇ ನಿಮ್ ಪ್ಲೇಸ್ ಹೇಳ್ರಿ, ಅಲ್ಲಿ ಬಂದು ಬಿಡ್ತೀವಿ ನಾವು. ಏನು ಮಿನಿಮಮ್ ಹತ್ತು ಜನ ಆದ್ರೂ ಇರ್ಬೇಕು. ಏನಾದ್ರೂ ಐವತ್ತು ಜನ ನೂರು ಜನ ಇದ್ರೆ ನಮ್ಗೆ ಹೇಳಿ, ಬೆಂಗಳೂರಿಂದ ಕರೆಸ್ತೀವಿ, ಎಲ್ಲ ಅನುಕೂಲ ಮಾಡಿಕೊಡ್ತೀವಿ. ಇಲ್ಲ ಒಬ್ರು ಬಂದ್ರೆ ನಮ್ ಬ್ಯಾಂಕಲ್ಲಿ ಸುತ್ತ ಆ, ತಿರುಗ್ತಾ ಇರ್ಬೇಕು. ಅದೇನು ಪ್ರಾಬ್ಲಮ್ ಆಗ್ಲಾರ್ದ ನಮ್ ಕಡೆಯಿಂದ ಎಲ್ಲ ಸಹಾಯ ಮಾಡ್ತೀವಿ. ನಿಮ್ ಕಡೆಯಿಂದ ಸ್ವಲ್ಪ ಏನಂತಂದ್ರೆ ನಾಲೆಜ್ ಸ್ವಲ್ಪ ಈ ಬ್ಯಾಂಕಿನವ್ರು ಏನ್ ಅನ್ಕೊಂತಾರ ಅಂತ ಸಂಕೋಚ ಇರ್ತದೆ. ನಾವು ಹಾಸ್ಪಿಟಲ್ಗೆ ಹೋದ್ರೆ ನಮಗಿರುತ್ತೆ, ಪೊಲೀಸ್ ಸ್ಟೇಷನ್ ಹೋದ್ರು ಇರುತ್ತೆ, ಪಂಚಾಯತ್ಗೆ ಹೋದ್ರೆ ನಮಗೂ ಇರುತ್ತೆ. ನಿಮಗೂ ಬ್ಯಾಂಕಿಗೆ ಬಂದ್ರು ಸ್ವಲ್ಪ ಟೆನ್ಷನ್ ಇರುತ್ತೆ, ಅದೆಲ್ಲ ಬಿಟ್ಬಿಡಿ ನಮ್ಮ ಹತ್ರ. Thank you ಎಲ್ಲರೂ ಹ್ಯಾಪಿ. ಅಟ್ಯಾಕ್ ಆದ್ರೂ ಆಕ್ಸಿಡೆಂಟ್ ಅಂತಾರೆ, ಅದಕ್ಕೇನಾದ್ರೂ ಅದ್ರದ್ದು ಏಜ್ ಲಿಮಿಟ್ ಹದಿನೆಂಟರಿಂದ ಎಪ್ಪತ್ತು ವಯಸ್ಸದ ಆ, ಒಳಗಡೆ ಮಾಡ್ಕೋಬೇಕು. ಪ್ರತಿ ವರ್ಷ ಕೇವಲ ಇಪ್ಪತ್ತು ರೂಪಾಯಿ. ಎಷ್ಟು? ಇಪ್ಪತ್ತು ರೂಪಾಯಿ ಕೇವಲ.
ಆತರ ಆ ಬ್ಯಾಂಕ್ ಅಲ್ಲಿ ಯಾರು ನಿಮ್ಮ ಮನೇಲಿ ಅಕೌಂಟ್ ಇಲ್ವ ಅವ್ರಿಗೆ ಫ್ರೀ ಆಗಿ ನಿಮ್ಗೆ ಅಕೌಂಟ್ ಮಾಡಿಸ್ಕೊಡ್ತಾರೆ. ಝೀರೋ, ಒಂದ್ ರೂಪಾಯಿ ನೀವು ಕಾಸು ಕಟ್ಟಷ್ಟಿಲ್ಲ, ಜಸ್ಟ್ ಆಧಾರ್ ಕಾರ್ಡು ಇಲ್ಲ ಪಾನ್ ಕಾರ್ಡ್ ಇಲ್ಲಾಂದ್ರೆ ಅವ್ರ ಫೋಟೋ ಹಿಡ್ಕೊಟ್ರೆ ನಿಮ್ಗೆ ಫ್ರೀ ಅಕೌಂಟ್ ಮಾಡ್ತಾರೆ. ಸರ್ ನಾನು ಫಸ್ಟ್ ಆಫ್ ಆಲ್ ಕೇಳ್ತೀನಿ ಸರ್, ನಿಮ್ಮೆಲ್ರಿಗೂ ಇಲ್ಲಿ ಅಕೌಂಟ್ಸ್ ಇದೆಯಾ? ಎಲ್ರಿಗೂ ಅಕೌಂಟ್ಸ್ ಇದೆಯಾ? ಜೊತೆಗೆ ಎಲ್ಲರೂ ನಾಮಿನೇಷನ್ ಮಾಡಿಸ್ಕೊಂಡಿದ್ದೀರಾ? ಎಲ್ರು ನಾ ಹೋಗ್ಲಿ, ನಾಮಿನಿ ಅಂತ ಏನ ನಿಮ್ಗೆ ಯಾರ ಗೊತ್ತೇನಾದ್ರು ನಾಮಿನಿ ಏನಂತ ಮೇಡಮ್? ಒಬ್ರು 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 ಹೇಳಿ. ಮೊದಲನೇದಾಗಿ ನಾವು ಇವರಿಗೆ ನಮ್ಮ Tejesh Reddy, Punjab National Bank agriculture officer sir ಅವರಿಗೆ ನಮ್ಮ ಕಡೆಯಿಂದ ಮತ್ತೆ ಪಂಚಾಯತಿ ಕಡೆಯಿಂದ ನಾವು ಧನ್ಯವಾದ ತಿಳಿಸ್ತಾ ಇದೀವಿ. ಅದೇ ರೀತಿಯಾಗಿ ನಮ್ಮ ತಾಡಿಗೋಳ್ ಪಿ ಡಿ ಆದಂತಹ ಗೋಪಾಲ್ ಸರ್ ಅವರು, ಅವ್ರು ನಾವು ತ್ರೀ ಫೋರ್ ಡೇಸ್ ಸರ್ ಮೀಟಿಂಗ್ ಮಾಡ್ಬೇಕಂದಾಗ ಅವ್ರು ತುಂಬಾ ನಮ್ಗೆ ಸಹಕಾರ ಕೊಟ್ಟರು. ಸರ್ಗೂ ಅಷ್ಟೇ, ನಮ್ಮ ನಿಮ್ಮೆಲ್ಲ ಪರವಾಗಿ ಸಾರಿಗೆ ಧನ್ಯವಾದ ಮಾಡಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಅರವಿಂದ್ ಈ ಬಂದ್ಬಿಟ್ಟು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಅಧಿಕಾರಿ ಆಗಿದ್ದಾರೆ. ಸರ್ ಕೂಡ ನಾವು ಈ ಕಾರ್ಯಕ್ರಮ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಜೊತೆಗೆ ಬಿ ಎನ್ ಗೀತಾ ಶ್ರೀನಿವಾಸ್, ತಾಡಿಗೋಳ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಅವ್ರಿಗೂ ಅಷ್ಟೇ ನಾವು ಕಾರ್ಯಕ್ರಮ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ F L C Ramachandra sir ಅವರು ನೋಡಿ, ಅವ್ರಿಗೆ ಅರವತ್ನಾಲ್ಕು ವರ್ಷ ವಯಸ್ಸು. ಬಟ್ ಅವ್ರಿಗೆ ಈ ಡಬಲ್ ಪೆನ್ಷನ್ ಬರುತ್ತೆ, ಪೆನ್ಷನ್ ಸಿಂಗಲ್ ಬರ್ತಾ ಇದೆ. ಜೊತೆಗೆ ಎಫ್ ಎಲ್ ಸಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಈ ಬಂದ್ರೆ ಬರ್ಬೇಕು ಮಾಡ್ಬೇಕಂತಿಲ್ಲ. ಸರ್ಕಾರ ಮತ್ತೆ ಅವ್ರಿಗೆ ಅವ್ರ ಬ್ಯಾಂಕ್ ಕಡೆ ನಿಮಗೆ ನಮ್ಮ ತೇಜಸ್ ರೆಡ್ಡಿ ಸರ್ ಅವರು ತಿಳಿಸ್ಕೊಳಕ್ಕಿಂತ ಮುಂಚೆ ಮೊದಲಿಗೆ ಸ್ವಾಗತ ಕೋರೋಣ. ನಮ್ಮ Tejesh Reddy, Punjab National Bank agriculture manager ಸಾರಿಗೆ ಬಮ್ಮ ವಿನೋದ್ ಅವರು ಅವರ ಕೋಲಾರ ಆರ್ ಆಫೀಸಿಂದ ಅವ್ರ ಹೆಡ್ ಆಫೀಸ್ ಎಲ್ಲ ಬರ್ತಿದ್ದಾರೆ, ಮತ್ತೆ ಮೀಟಿಂಗ್ ಮಾಡ್ತಾರೆ, ಅದು ಬೇಕಾಗುತ್ತೆ. ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ F L C Ramachandrappa sir ಅವರು ಒಂದೆರಡು ನಿಮಿಷ ಮಾಡ್ಬೇಕಂತ ಕೊಡ್ತಾರೆ.
ಅಂತ ಇದೇನಂತಂದ್ರೆ ಹದಿನೆಂಟರಿಂದ ನಲವತ್ತು ವಯಸ್ಸದವರು ಇರುತ್ತೆ. ಸ್ಟಾರ್ಟಿಂಗ್ ತಿಂಗಳ ತಿಂಗಳ ಕಟ್ಟೋದು ಇದು. ಪ್ರೀಮಿಯಂ ಏನಂತಂದ್ರೆ ತಿಂಗಳ ನಲವತ್ತೆರಡು ರೂಪಾಯಿ ಕಟ್ಟಿದ್ರೆ ಸಾವಿರ ರೂಪಾಯಿ ಬರುತ್ತೆ ಇನ್ಶ್ ಇದು ಪೆನ್ಷನ್. ಏನಾದ್ರೂ ನಮಗೆ ಐದ್ ಸಾವಿರ ಬೇಕು ಅಂತಂದ್ರೆ ಫಾರ್ಟಿ ಟೂ ಇಂಟು ಫೈವ್, ಅದು ಹದಿನೆಂಟು ವಯಸ್ಸದವ್ರಿಗೆ. ಬೇರೆದವ್ರಿಗೆ ಅದು ಏಜ್ ಗ್ರೂಪ್ ಮೇಲೆ ಹೋಗುತ್ತೆ ಪೆನ್ಷನ್. ಮತ್ತೆ ಬೇರೆ ಏನಾದ್ರೂ ನೀವು ಲೇಡೀಸ್ ಇರ್ತೀರಿ, ಈಗ ಸಂಘಗಳಂತ ಎಸ್ ಎಚ್ ಜಿ ಲೋನ್ಸ್ ಅಂತ ಬರುತ್ತೆ. ಇಪ್ಪತ್ತು ಲಕ್ಷ ತನಕ ಏನೋ ಸೆಕ್ಯೂರಿಟಿ ಎಷ್ಟು ಎಲ್ಲ ಮಾಡ್ತಾರೆ. ಇದರಲ್ಲಿ ಏನೂ ಇಲ್ಲ, ಜಸ್ಟ್ ನಿಮ್ ಏಜ್ ನೋಡ್ತೀವಿ, ಎಲಿಜಿಬಿಲಿಟಿ ನೋಡ್ತೀವಿ, ಮಾಡ್ಕೊಂತೀವಿ. ಇನ್ನೊಂದು ಲೈಫ್ ಇನ್ಶೂರೆನ್ಸ್ ಇರುತ್ತೆ. ಇದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್, ಇದು ಲೈಫ್ ಇನ್ಶೂರೆನ್ಸ್. ಅದ್ರದ್ದು ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಐವ ಐವತ್ತು. ನಿಮಗೆ ವರ್ಷಕ್ಕೆ ಬಂದು ಫೋರ್ ತರ್ಟಿ ಸಿಕ್ಸ್ ರುಪೀಸ್. ಎಷ್ಟು? ನಾಲ್ಕುನೂರ ಮೂವತ್ತಾರು ರೂಪಾಯಿ ಅಷ್ಟೇ. ಇದು ಇಪ್ಪತ್ತು ರೂಪಾಯಿ, ಇದು ನಾಲ್ಕುನೂರ ಮೂವತ್ತಾರು ರೂಪಾಯಿ. ಎರಡು ಮಾಡಿಸ್ಕೊಂಡ್ರೆ ನಿಮಗೆ ಕೇವಲ.